Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವೀಕ್ಷಕ ಬಂಧುಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನೋಡಿ ನಿಮಗೋಸ್ಕರ ಈ ಬಾಚಣಿಕೆಯ ಒಂದು ರೆಮಿಡಿಯನ್ನ ತಂದಿದ್ದೀನಿ. ಬಾಚಣಿಕೆ ಅಂದ ತಕ್ಷಣ ಪ್ರತಿಯೊಬ್ಬರೂ ಕೂಡ ನಮ್ಮ ನಿತ್ಯದ ಮತ್ತು ದೈನಂದಿನ ಜೀವನದಲ್ಲಿ ಈ ಬಾಚಣಿಗೆಯನ್ನ ಯಾವುದಾದ್ರೂ ಸಂದರ್ಭದಲ್ಲಿ ಉಪಯೋಗ ಮಾಡೇ ಮಾಡ್ತಾ ಇರ್ತೀವಿ. ಹೌದು, ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳ್ಕೊಂಡು ಒಂದು ಸಲ ಕನ್ನಡಿಯ ಹತ್ರ ಬಂದ್ಬಿಟ್ಟು ನಾವು ತಲೆಯನ್ನ ಬಾಚ್ಕೋತೀವಿ. ಇನ್ನ ಸ್ನಾನ ಮಾಡಿದ ನಂತರ ನಾವೆಲ್ಲ ಇನ್ನೇನು ನಮ್ಮ ಕೆಲ್ಸಕ್ಕೆ ಹೋಗ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಕೂಡ ನಾವು ಡ್ರೆಸ್ಅಪ್ ಮಾಡ್ಕೊಂಡ ನಂತರ ಒಂದು ಸಲ ಈ ಬಾಚಣಿಕೆಯನ್ನ ಯೂಸ್ ಮಾಡೇ ಮಾಡ್ತೀವಿ. ಇನ್ನ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಕೆಲವೊಬ್ರು ಅಂತಲ್ಲ, ಸುಮಾರು ಜನ ಆ ಪಾಕೆಟ್ ಕೊಂಬ್, ಪುರುಷರಾದ್ರೆ ಪಾಕೆಟ್ ಕೊಂಬು ಚಿಕ್ಕದನ್ನ ಆ ಒಂದು ಪಾಕೆಟ್ ಅಲ್ಲಿ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಇನ್ನ ಸ್ತ್ರೀಯರು ಕೂಡ ತಮ್ಮ ವ್ಯಾನಿಟಿ ಬ್ಯಾಗ್ ಮತ್ತು ಪರ್ಸಲ್ಲಿ ಈ ಕೋಂಬ್, ಆ ಬಾಚಣಿಕೆ ಅಂತ ಏನ್ ಹೇಳ್ತೀವಿ, ಇದನ್ನ ಕಂಪಲ್ಸರಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಈ ಬಾಚಣಿಕೆ ಅನ್ನೋದೇನಿದೆ ಇದು ನಮಗೆ ಅದೃಷ್ಟವನ್ನೂ ತರಬಲ್ಲದು, ಅದರ ಜೊತೆಗೆ ದುರಾದೃಷ್ಟವನ್ನು ಹೊತ್ತು ತರಬಲ್ಲದು ಎನ್ನುವಂತಹ ರಹಸ್ಯ ಮಾಹಿತಿಯನ್ನ ಹೇಳೋದಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಈ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ಹೌದು ವೀಕ್ಷಕರೇ, ಒಂದೇ ಒಂದು ಬಾಚಣಿಕೆ ನಿಮಗೆ ಅದೃಷ್ಟವನ್ನು ತರುತ್ತೆ, ಅದರ ಜೊತೆಗೆ ದುರಾದೃಷ್ಟವನ್ನು ಹೊತ್ತು ತರುತ್ತೆ. ಹಾಗಾದ್ರೆ ಈ ಒಂದು ವಿಶೇಷವಾದ ಮಾಹಿತಿಯನ್ನ ಕೊಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಗೆ ಮೊಟ್ಟ ಮೊದಲನೆಯ ಬಾರಿಗೆ ಬಂದಿದ್ರೆ ದಯಮಾಡಿ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಅನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಬಟನ್ ಅನ್ನ ನೀವು ಒತ್ತಿದ್ರೆ ಈ ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಏನಾಗುತ್ತೆ ಅಂತಂದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋಗಳು ಮತ್ತು ನೇರ ಪ್ರಸಾರಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ಮೆಂಬರ್ಗಳು ನೋಡಬಹುದು. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಹಾ ವೀಕ್ಷಕರೇ, ಇನ್ನೊಂದು ಮಾಹಿತಿ, ನೀವೇನಾದರೂ ನನ್ನೊಟ್ಟಿಗೆ ಅಂದ್ರೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿಗಳ ಜೊತೆಗೆ ನೇರವಾಗಿ ದೂರವಾಣಿಯಲ್ಲಿ ಮಾತಾಡಬೇಕಾ, ನನ್ನೊಟ್ಟಿಗೆ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕಾ, ದಶೆ ಭುಕ್ತಿಗಳ ಪ್ರಕಾರ ಪವರ್ಫುಲ್ ರೆಮಿಡಿಗಳನ್ನ ನಾನು ನಿಮಗೆ ಕೊಡಬೇಕಾ, ಕೊಡ್ತೀನಿ. ಹಾಗಾದ್ರೆ ನನ್ನೊಟ್ಟಿಗೆ ನೇರವಾಗಿ ನೀವು ದೂರವಾಣಿಯಲ್ಲಿ ಮಾತಾಡಬೇಕು ಅಂದ್ರೆ ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವಂತಹ ಈ ಅಪಾಯಿಂಟ್ಮೆಂಟ್ ನಂಬರ್ಗೆ ಮೆಸೇಜ್ ಮಾಡಿ. ನಮ್ಮ ಕಚೇರಿಯಿಂದ ಸಿಬ್ಬಂದಿಗಳು ನಿಮಗೆ ಸಹಾಯ ಮಾಡ್ತಾರೆ, ನನ್ನೊಟ್ಟಿಗೆ ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾರೆ. ಬನ್ನಿ ವೀಕ್ಷಕರೇ, ಈ ಬಾಚಣಿಕೆಯ ಪವರ್ಫುಲ್ ರೆಮಿಡಿಯನ್ನ ನಿಮ್ಮ ಮುಂದೆ ರಹಸ್ಯ ಬಿಚ್ಚಿಡ್ತಾ ಇದ್ದೀನಿ. ನಾನು ಆಗ್ಲೇ ಹೇಳಿದ ಹಾಗೆ ಈ ಬಾಚಣಿಕೆ ಏನಿದೆಯಲ್ಲ, ಕೋಂಬ್ ಅಂತ ಏನ್ ಹೇಳ್ತೀವಿ, ಇದು ತುಂಬಾ ಪವರ್ಫುಲ್. ಯಾಕೆ ಅಂತಂದ್ರೆ ನಾವು ಇದನ್ನ ಸಾಮಾನ್ಯವಾದ ವಸ್ತು ಅಂತ ನೋಡ್ತೀವಿ. ಏನೋ ಬಾಚಣಿಕೆ ತಲೆ ಬಾಚ್ಕೊಳ್ಳೋದಕ್ಕೆ ಉಪಯೋಗಿಸ್ತೀವಿ ಅಂತ. ಹಂಗಲ್ಲ, ಇದರ ಹಿಂದೆ ಜ್ಯೋತಿಷ್ಯದ ಮಹಾ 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 ಒಂದು ಪ್ರಚಂಡವಾದಂತಹ ಒಂದು ರಹಸ್ಯವೇ ಅಡಗಿದೆ. ಅದೇನಪ್ಪಾ ಅಂದ್ರೆ, ಈ ಬಾಚಣಿಕೆ ಏನಿದೆಯಲ್ಲ, ಇದು ನಮಗೆ ಸಹಸ್ರಾರ ಮತ್ತು ಆಜ್ಞಾ ಚಕ್ರದ ಜೊತೆಗೆ ನಮ್ಮನ್ನ ಕನೆಕ್ಟ್ ಮಾಡುತ್ತೆ. ಹೌದು ವೀಕ್ಷಕರೇ, ಈ ಸಹಸ್ರಾರ ಮತ್ತು ಆಜ್ಞಾ ಚಕ್ರ ಏನಿದೆಯಲ್ಲ, ಇದು ನಮಗೆ ಖ್ಯಾತಿ, ಹಣ, ಅಂತಸ್ತು, ಯಾವಾಗಲೂ ಕೂಡ ಕಾಲ ಕಾಲಕ್ಕೂ ಕೂಡ ಏಳಿಗೆ ಅಭಿವೃದ್ಧಿಯನ್ನ ಸೂಚನೆ ಮಾಡುವಂಥದ್ದು ಸಹಸ್ರಾರ ಮತ್ತು ಆಜ್ಞಾಚಕ್ರ. ಹಾಗಾಗಿ ಬಾಚಣಿಕೆಯ ಕಲರ್ ಏನಿದೆಯಲ್ಲ, ಈ ಕಲರ್ ಬಗ್ಗೆ ತಾವು ದಯಮಾಡಿ ಅಸಡ್ಡೆ ಮಾಡಬೇಡಿ, ಇಗ್ನೋರ್ ಮಾಡಬೇಡಿ, ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆ ಅಂತಂದ್ರೆ ನೀವು ಉಪಯೋಗ ಮಾಡುವಂತಹ ಈ ಬಾಚಣಿಕೆಯ ಕಲರ್ ಇದೆಯಲ್ಲ, ಇದು ನಿಮಗೆ ಅದೃಷ್ಟವನ್ನ ತಂದು ಕೊಡುತ್ತೆ. ಇದು ಯೂಸ್ ಮಾಡುವಂತಹ ಕಲರ್ ಏನಿದೆಯಲ್ಲ, ಇದು ನಿಮಗೆ ದುರಾದೃಷ್ಟವನ್ನ ಕೂಡ ತಂದು ಕೊಡಬಲ್ಲದು. ಹಾಗೆ ವಿಶೇಷವಾಗಿ ಇನ್ನೂ ಕೆಲವೊಂದು ಮಾಹಿತಿಯನ್ನ ಹೇಳಕ್ ನಿಮಗೆ ಇಷ್ಟಪಡ್ತೀನಿ ವೀಕ್ಷಕರೇ. ಅದೇನಪ್ಪಾ ಅಂತಂದ್ರೆ, ಯಾವಾಗ್ಲೂ ಕೂಡ ಈ ಬಾಚಣಿಕೆಯ ಬಗ್ಗೆ ನಾವ್ ಏನ್ ಕೇರ್ ತಗೋಬೇಕು ಅಂತಂದ್ರೆ, ಬಾಚಣಿಕೆ ನಾವು ಯೂಸ್ ಮಾಡುವಂತಹ ಬಾಚಣಿಕೆ ಏನಿದೆಯಲ್ಲ, ಇದು ತುಂಬಾ ಅಂದ್ರೆ ತುಂಬಾ ಕ್ಲೀನ್ ಆಗಿ ಇಟ್ಕೋಬೇಕು. ಅದರಲ್ಲಿ ಯಾವುದೇ ಕೊಳೆ ಮತ್ತು ಡಸ್ಟ್ ಸೇರದೆ ಇರೋ ತರ ನೋಡ್ಕೋಬೇಕು. ಯಾರು ಕೊಳೆ ಕೊಳೆಯಾದಂತಹ ಹಾಗೂ ಗಲೀಜಾದಂತಹ ಬಾಚಣಿಕೆಯನ್ನ ಯೂಸ್ ಮಾಡ್ತಾರೆ, ಅವರಿಗೆ ದುರಾದೃಷ್ಟವನ್ನ ಅವರಾಗೆ ಕೈ ಮಾಡಿ ಅವರಾಗೆ ಅಪ್ಕೋತಾರೆ. ಅವರ ಜೀವನದಲ್ಲಿ ಏಳಿಗೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನೀಟ್ ಅಂಡ್ ಕ್ಲೀನ್ ಬಾಚಣಿಕೆಯನ್ನ ಯೂಸ್ ಮಾಡಬೇಕು ಯಾವಾಗ್ಲೂ. ಅಟ್ಲೀಸ್ಟ್ ಹದಿನೈದು ದಿವಸಕ್ಕೆ ಒಂದು ಬಾರಿ ಆದ್ರೂ, ಹದಿನೈದು ದಿವಸಕ್ಕೆ ಒಂದು ಬಾರಿ ಆದ್ರೂ ಬಾಚಣಿಕೆಯನ್ನ ಹರಿಯುವಂತಹ ನಲ್ಲಿಯ ನೀರಿನ ಕೆಳಗೆ ಬಿಸಿ ನೀರಿನಲ್ಲಿ, ಅಂದ್ರೆ ಉಗುರು ಬೆಚ್ಚಗಿನ ನೀರಿನಲ್ಲಿ ತೊಳಿಬೇಕಾಗತ್ತೆ. ಅದರ ಜೊತೆಗೆ ನೀವು ಬಾಚಣಿಕೆಯನ್ನ ಏನ್ ತೊಳಿತೀರಿ, ಒಂದು ಮಹಾ ಮಹಾ ರಹಸ್ಯವನ್ನ ಹೇಳ್ಕೊಡ್ತೀನಿ. ಯೂಟ್ಯೂಬ್ ಇತಿಹಾಸದಲ್ಲಿಯೇ ನಿಮಗೆ ಯಾರೂ ಕೂಡ ಹೇಳದಂತಹ ಬಾಚಣಿಕೆಯ ರಹಸ್ಯವನ್ನ ಹೇಳ್ತೀನಿ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ, ನೀವೆಲ್ಲ ಬಾಚಣಿಕೆಯನ್ನ ತೊಳೆದಿರ್ತೀರಾ ವೀಕ್ಷಕರೇ. ಯಾರಾದ್ರೂ ವೀಕ್ಷಕರು ಒಬ್ರಾದ್ರೂ ಬಾಚಣಿಕೆಯ ತೊಳೆಯುವ ನೀರಿನಲ್ಲಿ ಸ್ವಲ್ಪ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಬಾಚಣಿಕೆಯನ್ನ ತೊಳೆದಿದ್ದೀರಾ? ಇಲ್ಲ ತಾನೆ? ನೋಡಿ, ಇಲ್ಲೇ ನಾವು ಮಾಡುವಂತಹ ತಪ್ಪು. ಯಾರು ಬಾಚಣಿಕೆಯನ್ನ ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ವಲ್ಪ ಉಪ್ಪನ್ನ ಹಾಕಿ ಬಾಚಣಿಕೆಯನ್ನ ತೊಳೆಯೋದ್ರಿಂದ ಇದರಲ್ಲಿರುವ ಎಲ್ಲ ನೆಗೆಟಿವಿಟಿ ಹೋಗುತ್ತೆ. ಯಾಕೆಂತಂದ್ರೆ ನಾವು ಸುಮಾರು ಸ್ಥಳಗಳಲ್ಲಿ ಓಡಾಡಿರ್ತೀವಿ, ನೆಗೆಟಿವ್ ಎನರ್ಜಿಯನ್ನ ನಮ್ಮ ಮೇಲೆ ಆಹ್ವಾನಿಸ್ಕೊಂಡಿರ್ತೀವಿ. ನಮಗೆ ಗೊತ್ತಿಲ್ಲದೆ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗಿರುತ್ತೆ. ಅದು ಸಹಸ್ರಾರ ಆಗ್ನೇಯ ಚಕ್ರಕ್ಕೆ ಅಂದ್ರೆ ತಲೆಯ ಭಾಗದಲ್ಲಿ ಜಾಸ್ತಿ ಅಟ್ರಾಕ್ಟ್ ಇರುತ್ತೆ. ಅದರಿಂದಾನೇ ನಾವು ತಲೆ ಬಾಚ್ಕೊಂಡಿರ್ತೀವಿ. ಹಾಗಾಗಿ ಹೆಚ್ಚಿನ ಪ್ರಮಾಣದ ನೆಗೆಟಿವ್ ಎನರ್ಜಿ ಕೂತ್ಕೊಂಡಿರೋದು ಬಾಚಣಿಕೆಯಲ್ಲಿ ಕೂತ್ಕೊಂಡಿರುತ್ತೆ. ಹಾಗಾಗಿ ಹದಿನೈದು ದಿವಸಕ್ಕೊಮ್ಮೆ ಒಂದು ಹರಿಯುವ ನೀರು, ನಲ್ಲಿಯ ಕೆಳಗಡೆ ನೀರಿನಲ್ಲಿ, ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ವಲ್ಪ ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಒಂದು ಜಗ್ಗಲ್ಲಿ ಆ ಒಂದು ಉಗುರು ಬೆಚ್ಚಗಿನ ನೀರನ್ನ ಕಲೆಕ್ಟ್ ಮಾಡ್ಕೊಳ್ಳಿ, ಅಥವಾ ಬಿಸಿ ನೀರನ್ನ ಕಾಯಿಸ್ಕೊಳ್ಳಿ. ಉಗುರು ಬೆಚ್ಚಗಿನ ನೀರನ್ನ ಅದರಲ್ಲಿ ಚಿಟಿಕೆ ಉಪ್ಪು ಹಾಕೊಳ್ಳಿ, ಅದರಲ್ಲಿ ಕಲಕ್ಬಿಟ್ಟು ಈ ಬಾಚಣಿಕೆಯನ್ನ ತೊಳೆದ್ ನೋಡಿ. ಆಗ ನೀವು ತಲೆ ಬಾಚ್ಕೊಂಡಾಗ ನಿಮಗೆ ಒಂದು ಲೈಟ್ ಆಗಿ ಫೀಲ್ ಆಗುತ್ತೆ.
ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ನಿಮ್ಮ ಕಡೆಗೆ ಅಟ್ರಾಕ್ಟ್ ಆಗುತ್ತೆ. ಇದು ಮೊದಲನೆಯ ಅತಿ ರಹಸ್ಯ ರಹಸ್ಯ ರೆಮಿಡಿ ವೀಕ್ಷಕರೇ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಳ್ಬೇಡಿ, ಯಾಕೆಂದ್ರೆ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಬ್ಬ ಮಾನವರು ಎಲ್ಲರೂ ಕೂಡ ಬಾಚಣಿಕೆಯನ್ನ ಯೂಸ್ ಮಾಡೇ ಮಾಡ್ತಾರೆ. ಎಲ್ಲರಿಗೂ ಈ ರೆಮಿಡಿಯನ್ನ ಪಾಸ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ. ಇದು ಮೊದಲನೆಯ ರೆಮಿಡಿ ವೀಕ್ಷಕರೇ. ಇನ್ನ ಬಾಚಣಿಕೆ ವಿಷಯದಲ್ಲಿ ಯಾವ ತಪ್ಪನ್ನ ಮಾಡಬಾರ್ದು ಅನ್ನೋದನ್ನ ಹೇಳ್ತೀನಿ. ಸುಮಾರು ಜನ ವೀಕ್ಷಕರು ನೀವೇನ್ ಮಾಡ್ತೀರಾ ಅಂದ್ರೆ, ಇದ್ ಇದ್ ನೋಡಿ ಬಾಚಣಿಕೆಯನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಎಲ್ಲವೂ ಕೂಡ ನೇರವಾಗಿ ಸಮತಟ್ಟಾಗಿದೆ. ಕೆಲವೊಬ್ರು ಬಾಚಣಿಕೆಯಲ್ಲಿ ಈ ಎರಡು ಮೂರು ಆ ಏನ್ ಹೇಳ್ತೀರಾ, ಇದಕ್ಕೆ ನಾವು ಹಲ್ಲು ಅಂತ ಹೇಳ್ತೀವಿ ಅಲ್ವಾ. ವಿಶೇಷವಾಗಿ ಈ ಕಡ್ಡಿ ಏನಿದೆ, ಈ ಕಡ್ಡಿಗಳೇ ಮುರಿದು ಹೋಗಿರುತ್ತೆ. ಬಾಚಣಿಕೆಯಲ್ಲಿರುವ ಕಡ್ಡಿ ಇಲ್ಲೊಂದೆರಡು ಮುರಿದಿರುತ್ತೆ, ಇಲ್ಲೊಂದೆರಡು ಮುರಿದಿರುತ್ತೆ, ಇಲ್ಲೊಂದೆರಡು ಮುರಿದಿರುತ್ತೆ. ಸೊ ಯಾರು ಈ ಕಡ್ಡಿ ಮುರಿದಿರುವಂತಹ, ಆಮೇಲೆ ಬ್ರೋಕನ್ ಆದಂತ ಕಡ್ಡಿ ಇಲ್ಲಿ ನೋಡಿ ಈ ಈ ತರ ಇರುತ್ತೆ, ಇಂಥದ್ದನ್ನ ತಲೆ ಬಾಚ್ಕೋತಾ ಇರ್ತಾರೆ. ಹಾಗಾಗಿ ಕ್ಲೀನ್ ಆಗಿರುವಂತಹ ನೀಟ್ ಆಗಿರುವಂತಹ ಬಾಚಣಿಕೆಯನ್ನ ಯೂಸ್ ಮಾಡಿ, ಕಡ್ಡಿ ಮುರಿದಂತಹ ಬಾಚಣಿಕೆಯನ್ನ ಯೂಸ್ ಮಾಡಬೇಡಿ. ಇದರಿಂದ ಏನಾಗುತ್ತೆ ಅಂದ್ರೆ ನೀವಾಗೆ ನೀವು ದುರದೃಷ್ಟವನ್ನ ನಿಮ್ಮ ಮೈ ಮೇಲೆ ಎಳ್ಕೋತೀರಾ, ಆಗುವ ಕೆಲಸಗಳಲ್ಲಿ ವಿಘ್ನಗಳನ್ನ ತಂದ್ಕೋತೀರಾ, ಹಾಗೆ ಹಣಕಾಸಿನ ನಷ್ಟವನ್ನ ಮಾಡ್ಕೋತೀರಾ. ಹಾಗಾಗಿ ನೀಟ್ ಅಂಡ್ ಕ್ಲೀನ್ ಬಾಚಣಿಕೆಯನ್ನ ಯೂಸ್ ಮಾಡಬೇಕಾಗತ್ತೆ. ಇದರಲ್ಲಿ ಯಾವುದೇ ರೀತಿಯ ಕಡ್ಡಿಗಳು ಮುರಿದಿರಬಾರದು, ನೀಟಾಗಿ ಇರುವ ತರ ನೋಡ್ಕೊಳ್ಳಿ ವೀಕ್ಷಕರೇ. ಇದು ಎರಡನೇ ರೆಮಿಡಿ. ಆಮೇಲೆ ಮೂರನೇದು ಹೇಳ್ತೀನಿ ನೋಡಿ, ಬಾಚಣಿಕೆಯ ವಿಷಯದಲ್ಲಿ ಯಾವಾಗ್ಲೂ ಕೂಡ ನಾವು ಬಾಚಣಿಕೆಯನ್ನ ಇನ್ನೊಬ್ಬರ ಜೊತೆಗೆ ಶೇರ್ ಮಾಡಬಾರ್ದು. ಯಾಕೆ ಅಂತಂದ್ರೆ ನಾನಾಗ್ಲೇ ಹೇಳಿದ ಹಾಗೆ ಬಾಚಣಿಕೆ ಸಹಸ್ರಾರ ಮತ್ತು ಆಗ್ನೇಯ ಚಕ್ರ ಚಕ್ರಕ್ಕೆ ಸಂಬಂಧಪಟ್ಟಿರೋದ್ರಿಂದ ಇನ್ನೊಬ್ಬರ ನೆಗೆಟಿವಿಟಿ ನೇರವಾಗಿ ಅಕಸ್ಮಾತ್ ನಮ್ಮ ಬಾಚಣಿಕೆಯನ್ನ ಇನ್ನೊಬ್ಬರಿಗೆ ಕೊಟ್ರೆ ಅವರ ನೆಗೆಟಿವಿಟಿಯನ್ನ ಈ ಬಾಚಣಿಕೆಯಲ್ಲಿ ನೇರವಾಗಿ ನಾವು ಅಟ್ರಾಕ್ಟ್ ಮಾಡ್ತೀವಿ. ಅದು ನೇರವಾಗಿ ನಾವು ಬಾಚ್ಕೊಂಡಾಗ ನಮಗೂ ಅದಾಗತ್ತೆ, ಅವರ ದುರದೃಷ್ಟ ನಮಗ್ ಬರುತ್ತೆ, ಅವರ ಕ ಕಷ್ಟಗಳು ನಮಗೆ ಟ್ರಾನ್ಸ್ಫರ್ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕಾಗಿಯೂ ಕೂಡ ಇನ್ನೊಬ್ಬರ ಬಾಚಣಿಕೆಯನ್ನ ಅಪ್ಪಿ ತಪ್ಪಿ ಕೂಡ ಶೇರ್ ಮಾಡ್ಕೋಬೇಡಿ, ಇಸ್ಕೋಬೇಡಿ, ನೀವು ಕೂಡ ಕೊಡಬೇಡಿ, ಈ ತಪ್ಪನ್ನ ಮಾಡಬೇಡಿ. ಇದು ಮೂರನೆಯ ರೆಮಿಡಿ ಆಯ್ತು. ಇನ್ನ ವೀಕ್ಷಕರೇ, ನಾಲ್ಕನೆಯದ್ದೇನಪ್ಪಾ ಅಂತಂದ್ರೆ ಯಾವುದೇ ಕಾರಣಕ್ಕಾಗಿಯೂ ಕೂಡ ನೀವು ಬ್ಲ್ಯಾಕ್ ಕಲರ್, ಕಪ್ಪು ಬಣ್ಣದ ಬಾಚಣಿಕೆಯನ್ನ ಯೂಸ್ ಮಾಡಬಾರ್ದು. ಕಪ್ಪು ಬಣ್ಣ ಅಂತಂದ್ರೆ ನೇರವಾಗಿ ಶನಿಗೆ ಸಂಬಂಧಿಸಿದ್ದಾಗಿರುತ್ತೆ. ಯಾರು ಕಪ್ಪು ಬಣ್ಣದ ಬಾಚಣಿಕೆಯನ್ನ ಯೂಸ್ ಮಾಡ್ತಾರೆ ಅವರ ಕೆಲಸಗಳೆಲ್ಲ ವಿಳಂಬ ಆಗ್ತಾ ಹೋಗುತ್ತೆ, ನಿಧಾನ ಆಗ್ತಾ ಹೋಗುತ್ತೆ. ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ಇಟ್ಕೊಳ್ಳಿ, ಬರೆದಿಟ್ಕೊಳ್ಳಿ, ಹೌದು ಗುರುಜಿಗಳು ಹೇಳಿದ್ದು ಸತ್ಯ ಅನಿಸುತ್ತೆ. ಹಾಗಾದ್ರೆ ಯಾವ ಬಣ್ಣದ ಒಂದು ಬಾಚಣಿಕೆಯನ್ನ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ ರಹಸ್ಯ. ವಿಶೇಷವಾಗಿ ಹಳದಿ ಬಣ್ಣದ ಬಾಚಣಿಕೆ ಅಥವಾ ಗೋಲ್ಡನ್ ಕಲರ್ ಬಂಗಾರ ಬಣ್ಣದ ಬಾಚಣಿಕೆಯನ್ನ ಯೂಸ್ ಮಾಡಬೇಕು. ಬಂಗಾರ ಬಣ್ಣ ಅಥವಾ ಹಳದಿ ಬಣ್ಣದ ಬಾಚಣಿಕೆಯನ್ನ ಯೂಸ್ ಮಾಡಿದ್ರೆ ನಿಮಗೆ ಅದೃಷ್ಟ ಸದಾ ನಿಮ್ಮ ಜೊತೆಗಿರುತ್ತೆ, ಲಕ್ ಯಾವಾಗ್ಲೂ ನಿಮಗೆ ಸಾಥ್ ಕೊಡುತ್ತೆ. ನೋಡಿ, ಈ ರಹಸ್ಯವನ್ನ ಹೇಳಿದ್ದೀನಿ ವೀಕ್ಷಕರೇ. ಈ ಬಾಚಣಿಕೆಯ ಬಗ್ಗೆ ಐದು ರೆಮಿಡಿಯನ್ನ ಹೇಳಿದ್ದೀನಿ. ಒಂದೊಂದೇ ರೆಮಿಡಿಯನ್ನ ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ಕೊಂಡು ಬರೆದಿಟ್ಕೊಳ್ಳಿ, ಇವುಗಳನ್ನ ಪಾಲಿಸಿ ಹಾಗೆ ಅದ್ಭುತವಾದಂಥ ಪ್ರಗತಿಯನ್ನ ಕಾಣಬಹುದು ವೀಕ್ಷಕರೇ. ಸದಾ ನಿಮ್ಮ ಜೊತೆಗೆ ಬಾಚಣಿಕೆ ಇರಬೇಕು ಮನೆಯಿಂದ ಹೊರಗಡೆ ಹೋದಾಗ. ಯಾಕೆ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಬಾಚಣಿಕೆ ಅನ್ನೋದು ಕೇವಲ ನಾವು ನಮ್ಮ ಶೃಂಗಾರ ಸಾಧನಕ್ಕಾಗಿ, ಅಲಂಕಾರಕ್ಕಾಗಿ ಯೂಸ್ ಮಾಡುವಂತಹ ವಸ್ತು ಅಲ್ಲ. ಇದು ನೇರವಾಗಿ ನಮ್ಮ ಸಹಸ್ರಾರ ಆಗ್ನೇಯ ಚಕ್ರಕ್ಕೆ ಆಗ್ನೇಯ ಚಕ್ರಕ್ಕೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಇದು ಅದೃಷ್ಟವನ್ನು ತಂದುಕೊಡುತ್ತೆ. ಹಾಗಾಗಿ ವಿಶೇಷವಾಗಿ ಬಂಗಾರ ಬಣ್ಣ ಅಥವಾ ಹಳದಿ ಬಣ್ಣದ ಬಾಚಣಿಕೆಯನ್ನ ಯೂಸ್ ಮಾಡಿ ಅದೃಷ್ಟವನ್ನ ಬರ್ಮಾಡ್ಕೊಳ್ಳಿ. ಈ ಒಂದು ಬಾಚಣಿಕೆ ಬಗ್ಗೆ ಏನ್ ಮಾಡಬಾರ್ದು, ಏನ್ ಮಾಡ್ಬೇಕು ಅನ್ನೋ ರಹಸ್ಯ ವಿಷಯವನ್ನ ಹೇಳಿದ್ದೀನಿ. ಈ ಸಂಚಿಕೆ ನಿಮಗೆ ಇಷ್ಟ ಆದ್ರೆ ದಯಮಾಡಿ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಲೈಕ್ ಮಾಡಿಕೊಂಡು ಈ ಸಂಚಿಕೆಯನ್ನ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ ವೀಕ್ಷಕರೇ. ಹಾಗೆ ನಿಮ್ಮ ಮನೆಗೆ ಅದ್ಭುತವಾದಂತಹ ವಸ್ತುವನ್ನ ಇನ್ನೂ ತರಿಸ್ಕೊಂಡಿಲ್ವಾ? ಯಾವುದು ಗುರುಗಳೇ ಅಂತ ಕೇಳ್ತೀರಾ? ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ ದೇವರಿಂದ ನಿರ್ಮಾಣವಾದಂತಹ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣವಾದಂತಹ ಶ್ರೀಚಕ್ರ ಯಂತ್ರವನ್ನ ಇನ್ನೂ ತರಿಸ್ಕೊಂಡಿಲ್ವಾ? ಹಾಗಾದ್ರೆ ಇನ್ನೂ ಯಾಕೆ ತಡ ಮಾಡ್ತೀರಾ? ಸ್ಕ್ರೀನ್ ಮೇಲೆ ಬರುತ್ತಿರುವಂತಹ ಈ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ. ಈ ಒಂದು ಶ್ರೀಚಕ್ರ ಇದೆಯಲ್ಲ, ಇದು ಮನೆಗೆ ಬಂದ್ರೆ ಸಾಕು, ದಿನದಿಂದ ದಿನಕ್ಕೆ ಪ್ರಗತಿಯಾಗತ್ತೆ. ಸಾಲ ಇಲ್ಲ, ಸೋಲಿಲ್ಲ. ಹಾಗಾಗಿ ಜೀವನದಲ್ಲಿ ಗೆಲುವೇ ಗೆಲುವು, ಕೈ ತುಂಬ ಹಣ. ಇಂಥ ವಸ್ತುವನ್ನ ಈಗಲೇ ಬುಕ್ ಮಾಡಿ ತರಿಸ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ವಾಟ್ಸಪ್ ಮಾಡ್ಕೊಳ್ಳಿ. ಗುರುಗಳು ಹೇಳಿದ ಶ್ರೀಚಕ್ರ ನಮಗ್ ಬೇಕು ಅಂತ ಮೆಸೇಜ್ ಮಾಡಿ, ನಮ್ಮ ತಂಡದಿಂದ ನಿಮಗೆ ಸಹಾಯ ಸಹಕಾರ ಕೊಡ್ತಾರೆ. ವೀಕ್ಷಕರೇ, ಇಂಥದ್ದೇ ಅದ್ಭುತವಾದ ರೆಮಿಡಿಗಳೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.
ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.